Hello, welcome, thank you. ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಿದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಸೊ ಫಸ್ಟ್ ಟೈಮ್ ಈ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ಲಲಿತಾ ತ್ರಿಪುರ ಸುಂದರ ಪೂಜೆನ ಪರ್ಫಾರ್ಮ್ ಮಾಡಿದ್ದೆ. ಸೊ ಅದರ ಡೀಟೇಲ್ಸ್ ಇಲ್ಲಿದೆ. ಇವತ್ತು ಈ ದೇವಿಯ ಆರಾಧನೆ ಮಾಡುವಾಗ ಈ ರೀತಿಯ ಸ್ಟೆಪ್ಸ್ನ ನಾವು ಫಾಲೋ ಮಾಡ್ತೀವಿ. ಸೊ ಅಭಿಷೇಕಗಳಾಗಿರಬಹುದು, ಅಲಂಕಾರಗಳಾಗಿರಬಹುದು, ಇದ್ರದ್ದು ಒಂದು ಚಿಕ್ಕ ತುಣುಕು ನಾನು ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರು ಪೂಜೆ ಹೇಗೆ ಮಾಡ್ತಾರೆ ಅನ್ನೋ ಕನ್ಫ್ಯೂಷನ್ ಇರುತ್ತೆ ಕೆಲವೊಬ್ಬರಿಗೆ. ಇದನ್ನು ನಾನು ಫಸ್ಟ್ ಟೈಮ್ ಶೇರ್ ಮಾಡ್ತಾ ಇರೋದು, because ಬಗ್ಲಾಮುಖಿದು ನಾನು ಶೇರ್ ಮಾಡಿಲ್ಲ. ಈ ಸತಿ ಯಾರ್ಯಾರು ತ್ರಿಪುರ ಸುಂದರಿ ಪೂಜೆನ ಬುಕ್ ಮಾಡಿದ್ದೀರೋ ಅವರಿಗೆಲ್ಲ ವೀಡಿಯೋಸ್ನು ಕಳಿಸಿದ್ದೀನಿ. ಜೊತೆಗೆ ಈ ಒಂದು ವಿಡಿಯೋ ಕ್ಲಿಪ್ನು ನಾನು ಶೇರ್ ಮಾಡ್ತಾ ಇದ್ದೀನಿ, ಸೊ that next ಯಾರಾದರೂ ಬುಕ್ ಮಾಡ್ಕೊಳ್ಳೋ ಅಂಥ ಇಂಟ್ರೆಸ್ಟ್ ಇದ್ದರೆ ನಿಮಗೆ ಒಂದು ಹೆಲ್ಪ್ ಆಗಲಿ ಅಂತ. ಸೊ ಇದು ಇವತ್ತು ಎರಡನೇ ತಾರೀಕು ಸೆಪ್ಟೆಂಬರ್ ಮಾಡಿರುವಂಥದ್ದು. ನೆಕ್ಸ್ಟ್ ನೆಕ್ಸ್ಟ್ ಮತ್ತೆ ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ಸೆಪ್ಟೆಂಬರ್ ಏಯ್ಟೀನ್ತ್ ಮತ್ತೆ ನಾನು ಬಗಲಾಮುಖಿ ಪೂಜೆನ ಮಾಡ್ತೀನಿ. ಆವಾಗೂ ಸಹ ನೀವು ಈ ಒಂದು ಪೂಜೆನ ಬುಕ್ ಮಾಡಬಹುದು. ಸೊ ಈ ಪೂಜೆ ಆದ ನಂತರ ಯಾರ್ಯಾರು ಬುಕ್ ಮಾಡಿದ್ರೋ ಅವರಿಗೆ ಪ್ರಸಾದನ ನಾನು ಕಳಿಸ್ಕೊಡ್ತೀನಿ. ಹಾಗೆಯೇ ಈ ಬುಕ್ ಈ ಪೂಜೆನ ಬುಕ್ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳಿದೆ ಅನ್ನೋದನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಇದರಿಂದ ನಿಮ್ಮ ಇನ್ನರ್ ಬ್ಯೂಟಿ ಹಾಗೆಯೇ ಔಟರ್ ಬ್ಯೂಟಿ ಎರಡೂ ಎನ್ಹ್ಯಾನ್ಸ್ ಆಗುತ್ತೆ. ನೀವು ಅಂದ್ಕೊಂಡಿರುವಂಥ ಕೆಲಸ ಫಾಸ್ಟಾಗಿ ನೆರವೇರಬೇಕು, ಫಾಸ್ಟಾಗಿ ನೀವು ಅಂದ್ಕೊಂಡು ಫಾಸ್ಟಾಗಿ ನಿಮ್ಮ ವಿಶ್ ಫುಲ್ಫಿಲ್ ಆಗಬೇಕು ಅಂತಂದರೆ ಲಲಿತಾ ತ್ರಿಪುರ ಸುಂದರಿನ ಪ್ರೇಯರ್ ಮಾಡಬೇಕಾಗತ್ತೆ. ಹಾಗೆಯೇ ಲಲಿತಾ ತ್ರಿಪುರ ಸುಂದರಿ ಯಾರು ಪ್ರೇಯರ್ನ ಮಾಡ್ತಾರೋ ಅವರಿಗೆ ಭಾಳ ಬೇಗ ಒಲಿಯುವಂಥ ತಾಯಿ ಆಗಿರ್ತಾರೆ. ಶ್ರೀಚಕ್ರನೂ ಇರತ್ತೆ ಅವ್ರದ್ದು. ಇದನ್ನೆಲ್ಲ ನಾನು ಪೂಜೆ ಮಾಡಿ ಯಾರೆಲ್ಲ ಪೂಜೆನ ಬುಕ್ ಮಾಡಿದ್ರು ಅವರಿಗೆ ನಾನು ಕಳಿಸ್ಕೊಡ್ತೀನಿ. ಹಾಗೆಯೇ ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ಯಾರಿಗಾದರೂ ಪೂಜೆ ಬುಕ್ ಮಾಡುವಂಥ ಇಂಟ್ರೆಸ್ಟ್ ಇದ್ದರೆ ನೀವು ಬುಕ್ ಮಾಡ್ಕೋಬಹುದು. ಇದು ಇವತ್ತಿನ ಪೂಜೆ ಮಾಹಿತಿ ಆಗಿತ್ತು.